ಪ್ರಾರ್ಥನಾ ಪತ್ರಿಕೆ, ದಿನಾಂಕ 17/5/2024, ಶುಕ್ರವಾರ. ಶಿರೋನಾಮೆ: ಥೆಸಲೋನಿಕದಲ್ಲಿ ಸಭೆಯ ಪ್ರಾರಂಭ. ಇಂದಿನ ವಾಕ್ಯಭಾಗ 1ನೇ ಥೆಸಲೋನಿಕದವರಿಗೆ 2ನೇ ಅಧ್ಯಾಯ ವಚನ 8. ನೀವು ನಮಗೆ ಅತಿ ಪ್ರಿಯರಾದ ಕಾರಣ ನಾವು ನಿಮ್ಮಲ್ಲಿ ಮಮತೆಯುಳ್ಳವರಾಗಿ ದೇವರ ಸುವಾರ್ತೆಯನ್ನು ಹೇಳುವುದಕ್ಕೆ ಮಾತ್ರವಲ್ಲದೆ ನಿಮಗೋಸ್ಕರ ಪ್ರಾಣವನ್ನೇ ಕೊಡುವುದಕ್ಕೆ ಸಂತೋಷಿಸುವವರಾದೆವು. ಪ್ರಪಂಚದಾದ್ಯಂತ ಇರುವ ಯಹೂದಿ ಮಕ್ಕಳು ಮತ್ತು ವಿಗ್ರಹಗಳನ್ನು ಮಾಡುವ ಕುಟುಂಬಗಳಲ್ಲಿ ಜನಿಸಿದ ಮಕ್ಕಳು ತಮ್ಮದೇ ಆದ ತಪ್ಪಿನಿಂದ ಬಳಲುತ್ತಿದ್ದಾರೆ. ವಿಗ್ರಹಗಳನ್ನು ಪೂಜಿಸುವುದರಿಂದ ಆಧ್ಯಾತ್ಮಿಕ ಸಮಸ್ಯೆಗಳು ಬರುತ್ತವೆ ಎಂದು ಅವರಿಗೆ ತಿಳಿದಿಲ್ಲದ ಕಾರಣ ಅದು ಸಂಭವಿಸುತ್ತದೆ. ಸೈತಾನನು ಪ್ರಭುತ್ವಗಳು, ಅಧಿಕಾರಗಳು, ಆಕಾಶ ಮಂಡಲದಲ್ಲಿರುವ ದುಷ್ಟಶಕ್ತಿಗಳು ಮತ್ತು ಅಧರ್ಮವನ್ನು ಅಭ್ಯಾಸ ಮಾಡುವವರನ್ನು ವಿಗ್ರಹಗಳನ್ನು ಸೃಷ್ಟಿಸಲು ಮತ್ತು ಸೇವೆ ಮಾಡಲು ಬಳಸುತ್ತಾನೆ. ಎಫೆಸ್ಯ 6ನೇ ಅಧ್ಯಾಯ 12ನೇ ವಚನ. ಪ್ರಬಲ ರಾಷ್ಟ್ರಗಳು ವಿಗ್ರಹಗಳನ್ನು ಪೂಜಿಸಲು ಮಂದಿರಗಳನ್ನು ನಿರ್ಮಿಸಿವೆ ಮತ್ತು ಆ ಸ್ಥಳಗಳನ್ನು ಪ್ರವಾಸಿ ಆಕರ್ಷಣೆಗಳಾಗಿ ಪರಿವರ್ತಿಸಿವೆ. ಇದಲ್ಲದೆ ಕಟ್ಟುವವನ ಸಭಾಂಗಣಗಳು ಮತ್ತು ಸಭಾಮಂದಿರಗಳ ಮೂಲಕ ಅವರು ಸಂತತಿಯ ಸಂಸ್ಕೃತಿಯನ್ನು ವಶಪಡಿಸಿಕೊಂಡರು ಮತ್ತು ಮೂರು ಅಂಗಳಗಳನ್ನು ತೆಗೆದುಕೊಂಡರು. ಆದರೆ ಇತಿಹಾಸದುದ್ದಕ್ಕೂ ವಿಗ್ರಹಗಳನ್ನು ಪೂಜಿಸುವ ಎಲ್ಲ ದೇಶಗಳು ಕುಸಿದವು. ದೇವರನ್ನು ಮೆಚ್ಚಿಸುವ ಮತ್ತು ಜೀವನವನ್ನು ಬದಲಾಯಿಸುವ ಸಭೆಯನ್ನು ನಿರ್ಮಿಸಲು ನೀವು ಸಹಾಯ ಮಾಡಬೇಕು. ದಾವೀದನು ತನ್ನ ಜೀವನದುದ್ದಕ್ಕೂ ದೇವಾಲಯದ ನಿರ್ಮಾಣಕ್ಕೆ ಸಿದ್ಧನಾದನು ಮತ್ತು ಥೆಸಲೋನಿಕದಲ್ಲಿನ ಸಭೆ ವಿಶ್ವ ಪರಂಪರೆಯ ತಾಣವಾಗಲಿರುವ ದೇವಾಲಯವನ್ನು ಸ್ಥಾಪಿಸಿತು. ಥೆಸಲೋನಿಕವು ಮೆಕದೋನ್ಯದ ಪ್ರಮುಖ ವ್ಯಾಪಾರ ಬಂದರು, ಹೆದ್ದಾರಿಗಳನ್ನು ಹೊಂದಿತ್ತು ಮತ್ತು ಅಲೆಕ್ಸಾಂಡರ್ the great ಆಳ್ವಿಕೆಯಲ್ಲಿದ್ದ ರೋಮ್ನ ವಸಾಹತುವಾಗಿತ್ತು. ಯಹೂದಿ ಜನರು ಸುವಾರ್ತೆಗೆ ಅಡ್ಡಿಪಡಿಸಲು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟರು ಮತ್ತು ಕೊನೆಯ ಸಮಯವನ್ನು ಅಧ್ಯಯನ ಮಾಡಿದವರು ಸಭೆಯನ್ನು ಅಡ್ಡಿಪಡಿಸಿದರು. ಆ ಸಮಯದಲ್ಲಿ ಪೌಲನು ಥೆಸಲೋನಿಕದಲ್ಲಿನ ಸಭೆಗೆ ಪತ್ರವನ್ನು ಕಳುಹಿಸಿದನು. ಒಂದನೇ ಅಂಶ, ಥೆಸಲೋನಿಕದಲ್ಲಿ ಸಭೆಯ ಪ್ರಾರಂಭ. ಥೆಸಲೋನಿಕ ಸಭೆಯನ್ನು ನಿಜವಾದ ಸುವಾರ್ತೆಯನ್ನು ಹೊಂದಿರುವವರು ಪ್ರಾರಂಭಿಸಿದರು. ಅಪೊಸ್ತಲರ ಕೃತ್ಯಗಳು 17ನೇ ಅಧ್ಯಾಯ. ಈ ಜನರು ಸುವಾರ್ತೆ 1ನೇ ಥೆಸಲೋನಿಕ 1:3 ಬಲ, ಪವಿತ್ರಾತ್ಮನು ಮತ್ತು ದೊಡ್ಡ ಭರವಸೆಯ 1ನೇ ಥೆಸಲೋನಿಕ 1:5 ಮೂಲ ಬಣ್ಣದಿಂದ ಶಸ್ತ್ರಸಜ್ಜಿತರಾಗಿದ್ದರು. ಎರಡನೆಯ ಅಂಶ, ಭೂತಕಾಲವನ್ನು ಉತ್ತೇಜಕದಂತೆ ಸಂಪೂರ್ಣವಾಗಿ ಬಳಸಿದ ಸಭೆ.
ದೇವರಿಗೆ ನಿಮ್ಮ ಸೇವೆಯು ಲೆಕ್ಕಾಚಾರವಲ್ಲ, ಆದರೆ ಸಂಬಂಧವಾಗಿದೆ. ದೇವರೊಂದಿಗೆ ಲೆಕ್ಕ ಹಾಕುವ ಅಗತ್ಯವಿಲ್ಲ. ನಿಮ್ಮ ನಂಬಿಕೆಯು ನಿಮ್ಮ ಬಜೆಟ್ ಆಗಿದೆ ಮತ್ತು ದೇವರ ಆಶೀರ್ವಾದವು ನಿಮ್ಮ ಸಮತೋಲನವಾಗಿದೆ. ಮೂರನೇ ಅಂಶ, ಮೂರು ಪ್ರಾಂಗಣಗಳೊಂದಿಗೆ ಸಭೆ. ಥೆಸಲೋನಿಕದಲ್ಲಿನ ಸಭೆಯು ಅನ್ಯ ಜನರ ಅಂಗಳವನ್ನು ಮಾಡಿತು. ಅದು ಮೆಕದೋನ್ಯ, ಆಕಾಯ ಮತ್ತು ರೋಮನ್ನು ಸಹ ಉಳಿಸಿತು. ಇದು ಮಕ್ಕಳ ಅಂಗಳವನ್ನು ಮತ್ತು ಗುಣಪಡಿಸುವ ಅಂಗಳವನ್ನು ಹೊಂದಿತ್ತು. ಅಲ್ಲಿ ಅನೇಕ ಮಕ್ಕಳು ಸುವಾರ್ತೆ, ದೇವರ ಬಲ ಮತ್ತು ಪ್ರಾರ್ಥನೆಯ ಬಗ್ಗೆ ಕಲಿಯಲು ಬಂದರು. ಈ ಒಡಂಬಡಿಕೆಯನ್ನು ಅನುಸರಿಸಿದ ದಾವೀದನು ಮತ್ತು ಆರಂಭಿಕ ಸಭೆಯ ಸದಸ್ಯರಿಗೆ ದೇವರು ಹೆಚ್ಚಿನ ಆಶೀರ್ವಾದಗಳನ್ನು ಕೊಟ್ಟರು. ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುವ ನಂಬಿಕೆಯ ನಡಿಗೆಯಲ್ಲಿ ನೀವು ಬದುಕಬೇಕು. ಇದಲ್ಲದೆ ಜಗತ್ತನ್ನು ಉಳಿಸುವುದನ್ನು ಮುಂದಿನ ಪೀಳಿಗೆಯವರಿಗೆ ತಿಳಿಸುವ ನಂಬಿಕೆಯ ನಡಿಗೆಯಲ್ಲಿ ಜೀವಿಸಿ. ಅಂತಿಮವಾಗಿ ಮೂರು ಪ್ರಾಂಗಣಗಳೊಂದಿಗೆ ಸಭೆಯನ್ನು ನಿರ್ಮಿಸಿ ಮತ್ತು ಸಾಕ್ಷಿಯಾಗಿ ನಿಲ್ಲಿರಿ. ಒಡಂಬಡಿಕೆ ಪ್ರಾರ್ಥನೆ. ಆತ್ಮೀಯ ದೇವರೇ, ಇಂದು ನನ್ನ ಅದೃಷ್ಟ ಮತ್ತು ಹಣೆಬರಹವನ್ನು ಬದಲಾಯಿಸುವ ಪ್ರಮುಖ ಆರಂಭವಾಗಿರಲಿ. ಥೆಸಲೋನಿಕದಲ್ಲಿ ಪ್ರಾರಂಭವಾದಂತೆಯೇ ಇದು ನಿಜವಾದ ಸಭೆಯ ಆರಂಭವಾಗಿರಲಿ. ಸಂತತಿಯನ್ನು ಉಳಿಸುವ ಸಭೆ ಉನ್ನತವಾಗಲಿ. ಕತ್ತಲೆಯ ಶಕ್ತಿಗಳನ್ನು ಸಂಪೂರ್ಣವಾಗಿ ಬಂಧಿಸುವ ನಿಜವಾದ ದೇವಾಲಯವು ನಿಲ್ಲಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.